ಹಲೋ ಸಾ, ಹಾಕಿಸಿವಿ ನೋಡಿ ಸಾ, ಹೇಳಿದ್ರಲ್ಲ ಮೂವತ್ತೈದು ಸಾವಿರ ಹಾಕಿಸ್ಬೇಕು ಅಂತ, ಹಾಕಿಸಿವಿ.
ಮೇಡಮ್, ನಾನು ಇನ್ನೊಂದು ವಿಚಾರ ಹೇಳೋದು ಮರ್ತುಬಿಟ್ಟೆ. ಇವಾಗ ನೀವು ಅರ್ಜೆಂಟು ಹದಿನೈದು ಸಾವಿರ ಹಾಕ್ಬೇಕಲ್ಲ ಇವಾಗ ಅಕೌಂಟ್ಗೆ. ಇದು ಹದಿನೈದು ಸಾವಿರ ಹಾಕ್ಲಿಲ್ಲ ಅಂದರೆ ಆಗೋದಿಲ್ಲ ಮೇಡಮ್. ಬೇಕಾದರೆ ನೀವು ಬೇಡ, ಈ ಲಕ್ಕಿ ಡ್ರಾ ಎಲ್ಲ ಬೇಡ ಅಂತ ಹೇಳಿದ್ರೆ ನಾವು ವಾಪಸ್ ನಿಮ್ಮ ಮೂವತ್ತೈದು ಸಾವಿರನ ವಾಪಸ್ ಹಾಕ್ಬಿಡ್ತೀವಿ.
ಅಲ್ಲ ಸಾ, ಈಗ ತಾನೇ ಮೂವತ್ತೈದು ಸಾವಿರ ಆದ್ರೆ ಎಲ್ಲ ಆಗೋಯ್ತದೆ, ಒಂದು ಪೈಸನೂ ಬೇಡ ಒಂದು ರೂಪಾಯಿ ಬೇಡ ಅಂತ ಅಂದ್ಬಿಟ್ಟು ನೀವು ಈಗ ಹಿಂಗೆ ಹೇಳ್ತಾ ಕೂತಿದ್ದೀರಲ್ಲ ಸಾ, ಎಲ್ಲಿ ತರೋದು ನೀವು ಅಂದ್ರೆ ಕಾಸ?
ಹಾಂ ಸರಿ ಬಿಡಿ ಮೇಡಮ್, ಬೇಡ ಅಂದರೆ ಪರವಾಗಿಲ್ಲ. ಮೂವತ್ತೈದು ಸಾವಿರ ಹಾಕ್ಬಿಡ್ಲಾ? ನೀವು ಕಳಿಸಿದ್ದೀರಲ್ಲ ಅದೇ ನಂಬರ್ಗೆ ಹಾಕ್ಬಿಡ್ಲಾ?
ಅಲ್ಲ, ಇದು ಏನಕ್ಕೆ ಹಿಂಗಂತ ಕೂತವನಲ್ಲ ಈ ಮಾರಯ್ಯ. ಅಯ್ಯೋ ದೇವ್ರಿಗೆ, ಏನು ಮಾಡೋದು? ಅಲ್ಲ ಸಾ, ನಾಳೆ ನಾಳಿದ್ದು ತಕೋರ ಐಕಿಲ್ವಾ?
ಮೇಡಮ್, ನೀವು ನಾಳೆ ನಾಳಿದ್ದಕ್ಕೆ ಹಾಕಿದ್ರೆ ನಾವು ಬೇರೆಯವ್ರಿಗೆಲ್ಲ ಲಕ್ಕಿ ಡ್ರಾ ಅಮೌಂಟ್ನೆಲ್ಲ ಹಾಕಬೇಕಲ್ಲ, ಟೈಮ್ ಆಗ್ಬಿಡುತ್ತೆ, ಆಮೇಲೆ ಕ್ಯಾನ್ಸಲ್ ಆದರೂ ಆಗ್ಬಿಡುತ್ತೆ ಮೇಡಮ್.
ಅಲ್ಲ ಕನ್ಸ, ಇದು ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಈಗ ತಾನೇ ಇಪ್ ಮೂವತ್ತೈದು ಸಾಕು ಅಂದ್ಬಿಟ್ಟು ಈಗ ಇನ್ನೂ ಹದಿನೈದು ಬೇಕು ಅಂತಿದ್ದೀರಲ್ಲ, ಏನು ದುಡ್ಡೇನು ಎಲ್ಲಿಂದ ತರೋದು ಸರ್? ಸರ್, ಇಲ್ಲಾಂದ್ರೆ ಒಂದು ಐಡಿಯಾ ಮಾಡಿ ಸರ್, ಬರ್ಬೇಕಲ್ಲ ದುಡ್ಡು, ಅದ್ರಲ್ಲೇ ಹಿಡ್ಕೊಬಿಡಿ, ಇನ್ನು ಮಿಕ್ಕಿದ್ ಕೊಡಿ ಸರ್.
ಅಲ್ಲ, ಏನು ಹೇಳ್ತಾ ಇದ್ದೀರಾ ನೀವು? ಆ ಥರ ಎಲ್ಲ ಮಾಡೋಕ್ಕಾಗೋದಿಲ್ಲ. ಅದು ನಮ್ಮ ಕಂಪ್ನಿ ರೂಲ್ಸ್ ಪ್ರಕಾರ ಇದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ ಮೇಡಮ್. ಬೇಡ ಅಂದರೆ ಹೇಳಿ, ನಾವು ಅಮೌಂಟ್ ವಾಪಸ್ ಹಾಕ್ಬಿಡ್ತೀವಿ. ಏನು ನಿಮ್ದೇನು ಅಷ್ಟೇನು ಫೋರ್ಸ್ ಮಾಡೋದಿಲ್ಲ ನಾವು, ಬಲವಂತ ಮಾಡೋದಿಲ್ಲ ನಿಮ್ಮನ್ನ. ಬೇಕಾದರೆ ತಗೊಳ್ಳಿ, ಇಲ್ಲಾಂದ್ರೆ ಇಲ್ಲ ಮೇಡಮ್. ಸುಮ್ಮನೆ ನಿಮಗೂ ತೊಂದರೆ ಕೊಡೋಕ್ಕೋಗೋದಿಲ್ಲ, ನಿಮಗೂ ಕಷ್ಟ ಅಲ್ವಾ? ನೀವು ಯಾವುದೂ ಯೋಚನೆ ಮಾಡ್ಬಿಟ್ಟು ಹೇಳಿ, ಒಂದು ಐದು ನಿಮಿಷ.
ಅಲ್ಲ ಸರ್, ಅಲ್ಲ ನೀವು ಕಾಸು ಬೇಕು ಅಂದ್ಬಿಡ್ತಿದ್ದೀರಾ, ಐದು ನಿಮಿಷ ಅಂದ್ಬಿಟ್ಟು ಕಟ್ ಮಾಡ್ಬಿಡ್ತಿದ್ದೀರಿ, ಎಲ್ಲಿ ತರೋದು ಸರ್?
ಅಲ್ಲ ಮೇಡಮ್, ಇಲ್ಲ ಅಂದರೆ ಬೇಡ ಅಂತ ಹೇಳ್ಬಿಡಿ, ನಾವೇ ನಿಮ್ಮನ್ನ ಅಷ್ಟೇ ಹಿಂಸೆ ಮಾಡೋದಿಲ್ಲ. ಬೇಕಾದ್ರೆ ನಿಮ್ಮ ನಂಬರ್ ಹಾಕಿದಿರಲ್ಲ ಅದೇ ನಂಬರ್ಗೆ ವಾಪಸ್ ಮಾಡೋದು ಅಮೌಂಟು.
ಅಲ್ಲ ಕಣಿ ಸರ್, ಬರೀ ಇಷ್ಟಕ್ಕೆ ನೀವು ಹಿಂಗೆ ಕೋಪ ಮಾಡ್ಕೊಂಡ್ರೆ ಆದದ? ಸರಿ ಇರಿ, ನಾನು ಏನಾರು ಒಂದು ಏರ್ಪಾಡು ಮಾಡ್ತೀನಿ, ಇರಿ.
ಸರಿ ಮೇಡಮ್.
ಅಲ್ಲ, ಏನು ಹಿಂಗಾಗೋದ್ರೆ ಆಲೆ ಅಷ್ಟು ದುಡ್ಡು ಕೊಟ್ಟು ಅನ್ಯಾಯ ಮಾಡ್ಕೊ ಕೂತೀವಿ, ಇನ್ನು ಬೇಕು ಅಂದ್ರೆ ಏನು ಮಾಡೋದು? ಇಪ್ಪತ್ತೈದು ಲಕ್ಷ ಬರ್ತದಲ್ಲ, ಅತ್ತಾಗಿ ಏನು ಹದಿನೈದು ಸಾವಿರ ತಾನೇ, ಮೂವತ್ತೈದು ಸಾವಿರನ ಕೊಟ್ಟಿವಿ ತಾನೇ, ಏನೊಂದು ಹದಿನೈದು ಸಾವಿರ ತಾಡು. ಏನು ಮಾಡೋದು ನಂತವೀಗ ಕಾಸಿಲ್ಲ, ಯಾರು ತವರು ಸಾಲಗಿಲ್ಲ, ಬಡ್ಡಿಗೆ ಸಾಲನಾರು ಮಾಡೋಕ್ಕಾಗ್ತದೆ. ಹತ್ತು ರೂಪಾಯಿ ಆದ್ರೂ ಸರಿ, ಇಪ್ಪತ್ತು ರೂಪಾಯಿ ಆದ್ರೂ ಸರಿ ಸಾಲ ಮಾಡ್ಬಿಟ್ಟು ಕೊಟ್ಬಿಡಕ್ಕಾಗ್ತದೆ. ಹೋಗ್ಲಿ, ಒಂದು ಐವತ್ತು ಸಾವಿರ ಏನೋ ಲಕ್ಷನೇ ಹೋಗ್ಲಿ, ಒಂದು ಲಕ್ಷ ಹೋದ್ರು ಇನ್ನೂ ಒಂದು ಇಪ್ಪತ್ನಾಲ್ಕು ಲಕ್ಷ ಸಿಗ್ತದಲ್ಲ, ಆರಾಮಾಗಿರ್ಬೋದು. ಅಲ್ಲ, ಇಷ್ಟು ರಿಸ್ಕ್ ತಗೊಂಡಿವಿ ಕಾಸು ಕೊಡೋಕ್ಕೆ, ಇನ್ನೇನು ಇನ್ನೂ ಸಿತಾನೆ. ತಡ ಹುಂಗಾರು ಫೋನ್ ಮಾಡ್ತೀನಿ. ಟ್ರಿಂಗ್ ಟ್ರಂಗ್ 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 ಟ್ರಂಗ್. ನೇ ಮಗ ಬತ್ತಾವಂತ ಆಳು, ತಲೆಗಿರ ಕೆಡ್ಸ್ಕೊಬೇಡ. ಏನೋ ಅಕೌಂಟ್ಗೆ ಕಾಸು ಹಾಕಿದ್ರ ತಕ ಬಂದ್ಬಿಡದ. ನೇ ಅವ್ವ, ಇನ್ನು ಹದಿನೈದು ಸಾವಿರ ಬೇಕು ಅಂತವ್ರೆ ಕಣ್ಣೆ. ಏನ ಹದಿನೈದು ಸಾವಿರ ಬೇಕು? ಏನ್ ಮಾಡಕಂತೆ? ಏನ್ ಮಾಡಕ್ ನಿಮಗ ಹದಿನೈದು ಸಾವಿರ? ಅಲ್ಲ, ನಾಲ್ಕು ಕಾಡ್ತಿದ ನನ್ನ ಮಗ, ದುರ್ಗದ ಮಗ, ಏನಕ್ಕೆ ಅಂತ ಕೇಳುವೆ? ಅದು ಟ್ಯಾಕ್ಸ್ಗೆ ಇದು ಇನ್ನೂ ಹದಿನೈದು ಸಾವಿರ ಬೇಕು, ಇಲ್ಲಾಂದ್ರೆ ನಿಮ್ ದುಡ್ಡು ವಾಪಸ್ ಹಾಕ್ತೀನಿ, ಬೇಡ ಅಂದ್ರೆ ಬಿಡಿ ಅಂತ ಅಂತ ಕೂತವ್ರ ಕಣೆ ಅವ್ವ. ಏನ ಹಂಗಂತ ನಾನು ಹದಿನೈದು ಸಾವಿರ ವಾಪಸ್ ಅದು ಅದನ್ನ ಕೊಡ ವಾಪಸ್ ಹಾಕ್ತೀನಿ, ಇಲ್ಲಾಂದ್ರೆ ಈಗ ಹಾಕಿದ್ರೆ ಇನ್ನೊಸಿ ಹಾಕ್ತೀನಿ ಅಂತಿದ್ದಾನ. ಏನ್ ನಿಮಗ ಮಾಡೋದು ಈಗ? ಯಾಕೆ ಯಾಕಂತೆ? ಅದು ರೂಲ್ಸ್ ಅಂತೆ, ಅದು ಟ್ಯಾಕ್ಸ್ ಅಂತೆ ಗೌರ್ಮೆಂಟ್ಗೆ. ಇದು ಇವ್ರಿಗೆ ಏನೇನೋ ಕೆಲಸ ಇದಾವಂತೆ, ಅಕೌಂಟ್ಗೆಲ್ಲ ಹಾಕೋದು ಹೆಚ್ಚಾಗಿ ದುಡ್ಡು ಅಲ್ವಾ, ಅದಕ್ಕೆ ಏನೇನೋ ಹಾಕ್ಬೇಕಂತೆ, ಅದಕ್ಕೆ ಇನ್ನೂ ಹದಿನೈದು ಸಾವಿರ ಬೇಕು. ಅವ್ರೇನು ಬಲವಂತ ಇಲ್ಲ ಕಣ್ಣೆವ, ಅವ್ರಿಗೇನು ಇನ್ನು ಹದಿನೈದು ಸಾವಿರ ಮೂವತ್ತು ಸಾವಿರ ಕೊಡೋಕು ರೆಡಿ ಆಗಿರ್ತಾರೆ, ಕಾಸು ಬರ್ತದೆ ಅಂದ್ರೆ ಏನ್ ಮಾಡೋದು ನೀವ? ನಿಮಗ ಮೀನಾ ಬೇಡ ಅಂತ ಬೇಡ, ಸುಮ್ಮನಿರು, ಬೇಡ ಅಂತ ಬೇಡಕತೆ. ಎಲ್ಲ ಸುಮ್ಮನೆ ಕೈಗೆ ಬಂದಿರೋದನ್ನ ಬಾಯಿಗೆ ಬಂದಂಗೆ ಮಾಡ್ಕೊಳ್ಳೋದ, ಸುಮ್ಮನಿರು ಬೇಡಕತೆ. ಈಗ ಹೋಗ್ಬಿಟ್ಟು ಏನು ಮಾಡು ಗೊತ್ತಾ, ಈಗ ಏನು ಮಾಡೋದು? ಅಲ್ಲಿ ಕೆಂಪಕ್ಕಾವಳಲ್ಲ ಅಟ್ಟಿ ತಗೊಳ್ಳ ಸಾಲ ಕೇಳಿ ನೋಡುವೆ. ಒಂದು ವಾರದಲ್ಲಿ ನನ್ನೇ ಕೆಲ್ಸತಿಲ್ವಾ? ಅವಳ ತಾವ ಇಲ್ವಂತೆ ತಕೋ, ಇನ್ನೇ ಅರ್ಥ ಬಿದ್ದದು. ನೀವ ಅಲ್ಲಿ ಅಂಗಡಿ ಚೆನ್ನ ಬಡ್ಡಿಗೆ ದುಡ್ಡು ಕೊಡ್ತಾನಲ್ಲ, ಒಂದು ಐದು ರೂಪಾಯಿ ಜಾಸ್ತಿನೇ ಆದ್ರೂ ಸಿಕ್ಕಿಲ್ಲ. ಈ ಹಾಕಿಸ್ನಿ ಅವ, ಅಕೌಂಟ್ ನಂಬರ್ ಕೊಡ್ತೀನಿ ಅವ್ರಿಗೆ, ಹದಿನೈದು ಸಾವಿರ ಹಾಕಿಸ್ತೀನಿ, ಐದು ರೂಪಾಯಿ ಹತ್ತು ರೂಪಾಯಿನೇ ಹಾಕ್ಲಿ. ನೇ ಮಗ ವಾಲೆಗೆ ಅಷ್ಟು ಮಡಿಕೊಳ್ಳಿಲ್ಲ, ಒಸಿಯ ಮಡಿಕೊಂಡ್ರೆ ಇನ್ನು ಮಿಕ್ಕಿದ್ದ ಸಾಲ ಇಸ್ಕೊಂಡಿವಿ ಕಣ್ಣೆ. ಅಯ್ಯೋ ಸಿಕ್ಕಿಲ್ಲನೇ ಅವ್ವ, ಇಪ್ಪತ್ತೈದು ಲಕ್ಷ ಬರ್ತದಲ್ಲ, ಅದ್ರಲ್ಲಿ ಹೋದ್ರೆ ಹೋಗ್ಲಂತೆ ಇಸ್ಕಣೆ ಅವ್ವ. ಅಲ್ಲ ಅದಕ್ಕೆ ದುಡ್ಡು ಕಾಸು ಆಸೆ ಇಲ್ವಾ ನಿನಗೆ? ದುಡ್ಡು ಕಾಸು ಆಸೆನೆಯ? ಅರೆ ಏನ್ ಮಾಡೋದು ಇಲ್ಲಿ ಇಲ್ವಲ್ಲ ಈಗ. ಸರಿ ಬೇಡ ಅನ್ಬಿಡಣ. ಏ ಮಗ, ಏ ಅಂತ ಕೆಲಸ ಬೇರೆ ಮಾಡ್ಬಿಟ್ಟಿ. ತಳಿ ಯಾರನ್ನಾರು ಕೇಳ್ಬಿಟ್ಟು ನಾನು ಹಾಕಿಸ್ತೀನಿ, ತಲೆ ಕೆಡ್ಸ್ಕೊಬೇಡ, ಹೋದ್ರೆ ಹೋಗ್ಲಿ. ನೀನು ಅಲ್ಲಿ ಸುಬ್ಬಕ್ಕಾವಳಲ್ಲ ಅವಳನ್ನ ಕೇಳಿ ನೋಡುವೆ. ಓ ಕೇಳ್ತೀನಿ ತಾಳು, ಕೊಟ್ಕಿಟ್ಟೊಳಗೆ ಏನೋ ಕೊಟ್ರೆ ಏನಾರು ಮಾಡಕ್ಕಾಯ್ತದೆ. ಹ್ಞೂ ಸರಿ, ಹುಷಾರು ಹುಷಾರು. ಆಮೇಲೆ ಅವರು ಬೇಡ ಗಿಡ ಅನ್ಬಿಟ್ಟಿಯೇ, ಏನೋ ಐದತ್ತು ಸಾವಿರ ರೂಪಾಯಿ ಹೋದ್ರೆ ಹೋಗ್ಲಿ ಅನ್ನಕ್ಕೆ ಇಪ್ಪತ್ತೈದು ಲಕ್ಷ ಯಾರು ಕೊಟ್ಟರು? ಅದಕ್ಕೆ ಕಣ್ಣ ಅನ್ಸ್ತದೆ ಶಿವಣ್ಣ ಬೇಡ ಅಂದಿರೋದು, ಕಾಸು ಕೇಳ್ತಾರೆ ಅನ್ಬಿಟ್ಟು. ಕಾಸು ಖರ್ಚಕ್ಕೂ ರೆಡಿಯಾಗಿರ್ಬೇಕು, ಹೆಚ್ಚಾಗಿ ರಿಸ್ಕ್ ತಕೊಂಡ್ರೆ ಹೆಚ್ಚೆಚ್ಚಾಗಿ ಇದಾದದಂತೆ. ಹೆಚ್ಚಾಗಿ ಆದಾಯ ಗಿದೆ ಎಲ್ಲ ಬರಬೇಕು ಅಂದ್ರೆ ಹೆಚ್ಚಾಗಿ ರಿಸ್ಕ್ ತಗೋಬೇಕು, ನಾವು ಜಲ್ದಿ ಉದ್ಧಾರ ಆಗಬೇಕು ಅಂದ್ರೆ ಹೆಚ್ಚೆಚ್ಚಾಗಿ ತೊಂದರೆ ಎಲ್ಲ ತಗೋಬೇಕು ಕತೆ. ತಲೆ ಕೆಡ್ಸ್ಕೊಬೇಡ ನೀನಿರು, ಏನು ಯೋಚನೆ ಮಾಡಬೇಡ, ಯಾರನ್ನಾರು ಕೇಳಿ ನೋಡು, ನಾನು ಇಲ್ಲಿ ಕೇಳ್ತಾ ಇರ್ತೀನಿ. ಯಾವ್ದುವೇ ಫೋನ್ ಮಾಡಿ ಹೇಳು. ಹ್ಞೂ ಸರಿ ಕಣ್ಣೆ ಅವ, ಸರಿ ಹಂಗೆ ಮಾಡು. ಅಲ್ಲ ಹಾಳಾದವನು ಹೇಳ್ಬೇಕು ತಾನೇ, ಏನು ಎಷ್ಟು ಏನು ಖರ್ಚಾಗೋದು ಅಂತವ. ಅದು ಅಲ್ದನೆ ಭಾರಿ ಆ ಥರ ಬೇರೆ ಮಾಡೋದು, ಈಗಲೇ ಬೇಕು ಈಗಲೇ ಅಂತ. ನಾವೇನಾರು ಒಂದು ಸಾಲ ಗಿಡ ಕೇಳ್ಕೊಂಡ್ರೆ ಇವತ್ತೇ ಕೊಟ್ಟಾರೆ, ಅವ್ರು ಒಂದು ವಾರ ಹದಿನೈದು ದಿವಸ ಹೇಳ್ತಾರೆ. ಇಲ್ಲ ಇದಕ್ಕೂ ಏನಾರು ಸಂಘಿಗೂ ಖರ್ಚು ಹಾಕೋರು ಅವ್ರು ಒಂದು ವಾರ ಹದಿನೈದು ದಿವಸ ಹೇಳ್ತಾರೆ. ಈ ಈ ನನ್ನ ಮಕ್ಳೇನೋ ಐದೈದು ನಿಮಿಷಕ್ಕೂ ಏನು ಇಲ್ಲಿ ದುಡ್ಡಿನ ಗಿಡ ಬೆಳೆದಿದ್ದಾವೆ, ಕಿತ್ತಿ ಕಿತ್ತಿ ಅವ್ನು ಕೊಡೋಕ್ಕೆ ಏನಾರು ಅಂದ್ರೆ ಕೊಡೋದಿಲ್ಲ ಬಿಡಿ, ಬೇಡ ಬಿಡಿ ಅನ್ಬಿಡ್ತಾರೆ ಅನ್ಬಿಟ್ಟು ಸುಮ್ಮನೆ ತಡ್ಕೊಂಡಿವ್ನಿ ಅಷ್ಟೇ. ಹೋದ್ರೆ ಹೋಯ್ತದೆ ಐವತ್ತು ಸಾವಿರ ಬರೋಕಿಲ್ವಲ್ಲ ಇಪ್ಪತ್ತೈದು ಲಕ್ಷ, ಅದ್ರಲ್ಲಿ ಏನಾರು ಮಾಡೋಕ್ಕಾಯ್ತದೆ. ನಾವು ನೋಡ್ರಿ ಏನೇನೋ ಪ್ಲ್ಯಾನ್ ಎಲ್ಲ ಮಾಡ್ಕೊತೀವಿ ಅವ್ವ ನಾನುವೇ. ಹಾಂ ಇದೊಂದು ಅವಕಾಶ ಮಿಸ್ ಮಾಡ್ಕೊಬಿಟ್ರೆ ಆದದ ಆಮೇಕೆ ಯಾಕೆ ಬೇಕು ಇದು ದೋಸೆ ಅಲ್ವಾ, ನೋಡಕ್ಕಾಯ್ತದ ತಕೋ. ಜುಮ್ಮು ಜಾಲೆ ಜುಮ್ಮು ಜಾಲೆ ಜುಮ್ ಜುಮ್ಮು ಜಾಲೆ ಜುಮ್ಮು ಜಾಲೆ ಜುಮ್. ಹಲೋ ನೇ ಮಗ, ಕೊಡ್ತೀನಿ ಅಂದಾನೆ, ಹದಿನೈದು ರೂಪಾಯಿ ಬಡ್ಡಿ ಹೇಳ್ತಾ ಕೂತಲ್ಲ ನೇವ ಹದಿನೈದಾದ್ರೆ ಆಗ್ಲಿ ಇಪ್ಪತ್ತಾದ್ರೆ ಆಗ್ಲಿ ಇಸ್ಕೊ. ಅಲ್ಲ ಕಣ್ಣೆ ಮಗ, ಐದತ್ತು ರೂಪಾಯಿ ಕೊಡೋಕೆ ಕಷ್ಟ ಅಂತಿದ್ರು ಹದಿನೈದು ರೂಪಾಯಿ ಬಡ್ಡಿಯ. ನಿಮ್ಗ ಕೇಳ್ತಾವ್ರೆ ಅರ್ಜೆಂಟು ಅಂದ್ಬಿಟ್ಟು ಹಿಂಗೆ ಹೇಳ್ತಾವ್ರೆ ಕಣ್ಣೆ. ನೇವ ನಮಗೆ ಒಟ್ಟು ನೋವಿರೋದು, ಔಷಧಿ ತಗೋಬೇಕಾಗಿರೋರು ನಾವು, ಹಂಗನ್ಬಿಟ್ಟು ಜಾಸ್ತಿ ಅಂತ ಕುತ್ಕೊಳಕ್ಕಾಗದ? ಹೋದ್ರೆ ಹೋಗ್ಲಿ ಹದಿನೈದು ರೂಪಾಯಿ ತಾನೇ, ಇಸ್ಕೊ, ಅದೆಷ್ಟಾದದ ಆಗ್ಲಂತೆ. ಐವತ್ತು ಸಾವಿರ ಬೇಕಾದ್ರೆ ಕೊಡ್ತೀನಿ, ಹದಿನೈದು ರೂಪಾಯಿ ಬಡ್ಡಿ ಅಂತ ಕೂತವನೆ. ಐವತ್ತು ಸಾವಿರ ಬೇಡ, ಹದಿನೈದು ಸಾವಿರ ಸಾಕು ಅಂದ್ಬಿಟ್ಟು ಹಾಕಿಸ್ಕೊ. ಹ್ಞೂ ಸರಿ ಕಣ್ಣೆ ಮಗ, ಇರ್ನೇವ ನಾನು ಸರ್ಗೆ ಫೋನ್ ಮಾಡ್ಬಿಡ್ತೀನಿ. ಹ್ಞೂ ಸರಿ ಸರಿ ಕಣ್ಣೆ ಮಗ, ಫೋನ್ ಮಾಡು. ಅದೇ ನಂಬರು ಅಲ್ವಾ ಬರ್ಕೊಟ್ಟಿದ್ದೆ, ಅದೇ ನಂಬರ್ಗೆ ಹಾಕಿಸ್ಬೇಕು ತಾನೆ? ಹ್ಞೂ ಕಣ್ಣೇವ, ಅದೇ ನಂಬರ್ಗೆ ಹಾಕಿಸು. ಹ್ಞೂ ಸರಿ ಕಣ್ಣೆ ಮಗ, ಸರಿ ಯಾವ್ದು ಫೋನ್ ಮಾಡಿ ಹೇಳ್ತೀನಿ, ಹಾಕಿಸ್ಬಿಟ್ಟು ನಿಮ್ಮ ಸರ್ಗೇನೆ ಹೇಳ್ಬಿಡು ಅವ್ನಿಗೆ. ಈಗಲೇ ಹಾಕು ಅನ್ನು, ಹಾಕಿಸ್ಕೊಬಿಟ್ಟು ಜಲ್ದಿ ಅದೇನೋ ಮಾಡ್ಬಿಟ್ಟು ಹಾಕು ಅನು, ಬ್ಯಾಂಕಿಗೆ ಬೇರೆ ಹೋಗ್ಬೇಕು. ಹ್ಞೂ ಸರಿ ಕಣ್ಣೆ ಅವ. ಟ್ರಂಗ್ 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 ಟ್ರಂಗ್. ಹಲೋ ಸರ್, ಇನ್ನೊಂದು ಎರಡು ನಿಮಿಷ ಅವ್ವ ಹಾಕಿಸ್ತಾಳೆ ಕಾಸು ಬಂದದ ನೋಡ್ಕೊಳ್ಳಿ.
ಹೇಳಿ ಮೇಡಮ್.
ಒಟ್ಟು ಅದು ಮೂವತ್ತೈದು, ಇದು ಹದಿನೈದು, ಐವತ್ತು ಸಾವಿರ ಆಯ್ತದೆ. ಜಲ್ದಿ ಹಾಕ್ಬಿಡ್ತಿದ್ದೀರಿ ತಾನೇ? ಆಮೇಲೆ ಬೇಕಾದ್ರೆ ನಿಮಗೂ ಒಂದು ಐದು ಸಾವಿರ ಕೊಡೋಕಾಯ್ತದೆ. ಇಷ್ಟು ಕಷ್ಟಪಟ್ಟು ಕೆಲಸ ಕೆಲಸ ಮಾಡಿದಿರಲ್ಲ, ಐದು ಸಾವಿರ ಕೊಡೋಕಾಯ್ತದೆ, ತಲೆ ಕೆಡ್ಸ್ಕೊಬೇಡಿ. ಎಷ್ಟೊತ್ತಿಗೆ ಬರ್ತದೋ ಡ್ರಾ ಮಾಡೋ ತಕ್ಷಣ ನಿಮ್ಮ ಅಕೌಂಟ್ಗೆ ಒಂದು ಹತ್ತು ಸಾವಿರ ಹಾಕ್ಬಿಡ್ತೀನಿ, ನಿಮ್ಮ ಅಕೌಂಟ್ ಕೊಟ್ಬಿಡಿ.
ಒಮ್ಮೆಗೆ ಎಲ್ಲ ಕೆಲಸ ಆಯ್ತದೆ ಸರ್. ಇನ್ನು ಸಂಜೆ ಹೊತ್ತಿಗೆ ಬ್ಯಾಂಕಲ್ಲಿ ದುಡ್ಡು ತಗೋಬೋದು ತಾನೇ?
ಹೌದು ಮೇಡಮ್, ನೀವು ಇವಾಗಲೇ ಹೋದ್ರೆ ಇವಾಗಲೇ ಡ್ರಾ ಮಾಡ್ಕೊಟ್ಬಿಡ್ತಾರೆ. ಮೇಡಮ್, ಇನ್ನೂ ಅಮೌಂಟ್ ಬಂದಿಲ್ವಲ್ಲ?
ಸರ್ ಬರ್ತದೆ, ತಳ್ಕೊಳ್ಳಿ, ಒಂದು ಎರಡು ನಿಮಿಷ ಬರ್ತದೆ ಕತೆ, ತಲೆ ಕೆಡ್ಸ್ಕೊಬೇಡಿ. ಅದೇ ನನ್ನ ಮೇಲೆ ನಂಬಿಕೆ ಇಲ್ವಾ?
ಅಯ್ಯೋ ಹಾಗಲ್ಲ ಮೇಡಮ್, ನಿಮ್ಮ ಮೇಲೆ ನಂಬಿಕೆ ಇರೋದಕ್ಕೆ ನಾನು ನಿಮ್ಮನ್ನ ಐದು ನಿಮಿಷ ಬಿಟ್ಟಿದ್ದು, ಬೇರೆಯವ್ರಿಗೆ ಯಾರಿಗೂ ಬಿಡ್ತಾನೆ ಇರಲಿಲ್ಲ ನಾನು. ಆ, ಇಲ್ಲಿ ಪ್ರೆಸರ್ ಇದೆ ನನಗೆ ಮೇಲ್ಗಡೆಯಿಂದ. ಆ, ಬೇಕಾದರೆ ತಗೊಳ್ಳಿ, ಬೇಡ ಅಂದರೆ ಬೇರೆಯವ್ರಿಗೆ ಯಾರಿಗಾದ್ರೂ ಲಕ್ಕಿ ಡ್ರಾ ಕೊಡೋಣ ಅಂತ.
ಹಾ ಇಲ್ಲ ಕತ್ತೀರಿ. ಏ ಹಾಕಿಸ್ತಾಳೆ ಈಗ ಹೂವ, ತಲೆಗೆಲ್ಲ ಕೆಡ್ಸ್ಕೊಬೇಡಿ. ಇನ್ನೊಂದು ಗಳಿಗೆ ಅಷ್ಟೇ ಬರ್ತಾರೆ, ನೀವು ಏನು ತಲೆ ಕೆಡ್ಸ್ಕೊಬೇಡಿ.
ಹಾಂ ಸರಿ ಮೇಡಮ್, ಇನ್ನೊಂದು ಹತ್ತು ನಿಮಿಷ ನಿಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ, ಆ, ನೀವು ತಲೆ ಕೆಡಿಸ್ಕೋಬೇಡಿ.
ಹ್ಞೂ ಸರಿ ಸರ್, ಸರಿ ನೀವು ಹೇಳ್ದಂಗೆ ಆಗಲಿ. ಅದೇ ಕೆಲಸ ಏನೋ ಮರ್ತ್ಕೊಂಡಲ್ಲ ನಾನು. ಸಾ ಇವತ್ತೇ ಕೊಡ್ತಾರೆ ಅಲ್ವಾ?
ಅಲ್ಲ ಮೇಡಮ್, ನಮ್ಮ ಮೇಲೆ ನಂಬಿಕೆ ಇಲ್ವಾ?
ಸಾ ಇವತ್ತು ಹೋಗೋದೋ ಇಲ್ಲ ನಾಳೆಗೆ ಹೋಗೋದು ಅಂತ?
ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಯಾವಾಗ ಹೋಗಿ ಮೇಡಮ್.
ಹ್ಞೂ ಸರಿ ಸರ್, ಏನಾರು ಡೌಟು ಗ್ಯೂಟು ಏನಾರು ಇದ್ರೆ ನಾನು ಫೋನ್ ಮಾಡ್ತೀನಿ, ಫೋನ್ ತೆಗೀರಿ ಸಾ. ಹಾಂ ಸರಿ ಸರ್. ಸಾ ದುಡ್ಡು ಬಂದಿರೋದೇನೋ ಅವನ್ನ ಕೇಳ್ತೀನಿ, ಮಡಗಿರ ಸಾ. ಜುಮ್ಮು ಜಾಲೆ ಜುಮ್ಮು ಜಾಲೆ ಜುಮ್. ಹಲೋ, ಅವನೇ ಫೋನ್ ಮಾಡ್ತಾ ಕೂತವಳಲ್ಲ. ಹಲೋ ಅವ್ವ, ನೇ ಮಗ ಹಾಕ್ಸಿನಿ ಬಂದಿದ್ದದ ಕೇಳು. ತಾಳ್ಳೆವ ಕೇಳ್ತೀನಿ. ಟ್ರಂಗ್ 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 ಟ್ರಂಗ್.
ಹಲೋ ಮೇಡಮ್, ಅಮೌಂಟ್ ಬಂದಿದೆ.
ಹ್ಞೂ ಸರಿ ಸರ್, ಸರಿ. ಕಾಸು ಬಂದಿದ್ದದ? ಸರಿ ಸಂಗಿರೇ, ಎಷ್ಟೊತ್ತು ಹಾಕಿರಿ?
ಮೇಡಮ್, ನೀವೇನು ಟೆನ್ಷನ್ ತಗೋಬೇಡಿ, ಆದಷ್ಟು ಬೇಗ ಬಂದ್ಬಿಡುತ್ತೆ.
ಹ್ಞೂ ಸರಿ ಸರ್, ನಿಮ್ಮಿಂದ ಭಾರಿ ಉಪಕಾರ ಆಗೋಯ್ತು ನಮಗೆ.
ಹಾಂ ಸರಿ ಮೇಡಮ್.
ಹಲೋ ಸಾ, ರೈವಯ್ಯ ಕಟ್ಟೆ ಮಾಡ್ಬಿಟ್ನಲ್ಲ. ಏ ಅಲ್ಲ ಭಾರಿ ಇದು ಕಣಪ್ಪ, ಜಾಸ್ತಿ ಮಾತಾಡಕ್ಕಿಲ್ಲ ನಮಗೆ, ಎಷ್ಟು ಬೇಕೋ ಅಷ್ಟೇ ಹೆಂಗೆ ಕಲಿಬೇಕು ಬುದ್ಧಿಯೇ. ನಾವು ಸುಮ್ಮನೆ ಹೆಚ್ಚು ಹೆಚ್ಚಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕಾಲ ಕಳ್ಕೊಂಡು ನಿಂತಿರ್ತೀವಿ, ನಮಗೂ ಬುದ್ಧಿ ಇಲ್ಲ. ಅವನ್ನ ಜಲ್ದಿಯ ತಟಪಟ್ನೆ ಕರಿಬೇಕು ತಾಳು. ಅವ್ವ ಬಂದ್ಬಿಟ್ರೆ ಅವ್ರು ಕಾಸು ಹಾಕ್ಬಿಟ್ರೆ ಒಮ್ಮೆಗೆ ಇದು ಮಾಡೋಕ್ಕಾಯ್ತದೆ. ಅಲ್ಲ ನಾನು ಕೇಳಲೇ ಇಲ್ವಲ್ಲ, ಏನೇನು ತಗೋಬೇಕು ಅಲ್ಲಿಗೆ ಅಂತ. ಪಾಸ್ಬುಕ್ ತಗೋಬೇಕು, ಆಮೇಲೆ ಇದ್ರದ್ದು ಲಕ್ಕಿದು ಅಲ್ವಾ, ಅದಕ್ಕೆ ಏನಾರು ದಕ್ ತಕ್ಕಿಗೆ ಹೋಗ್ಬೇಕಾ? ಸ್ವಲ್ಪ ಫೋನ್ ಮಾಡ್ತೀನಿ. ನೀವು ಕರೆ ಮಾಡಿದ ಸಂಖ್ಯೆ ಸದ್ಯಕ್ಕೆ ಸ್ವಿಚ್ ಆಫ್ ಆಗಿದೆ ಅಥವಾ ಕವರೇಜ್ ಕ್ಷೇತ್ರದಿಂದ ಹೊರಗಿದೆ. ಹಾ ಇದು ಏನು ಹಿಂಗೆ ಹೇಳ್ಕೊತದ ಹಳೆಯ ನಂಬರು? ತಾಳು, ಇನ್ನೊಂದ್ಸಲಿ ಫೋನ್ ಮಾಡ್ತೀನಿ. ನೆಟ್ ಗಿಟ್ ವರ್ಕ್ ಸಿಗ್ತಾ ಇಲ್ವೇನೋ ಏನೋ ಕಾಣಯ್ಯ. ನೀವು ಕರೆ ಮಾಡಿದ ಸಂಖ್ಯೆ ಸದ್ಯಕ್ಕೆ ಸ್ವಿಚ್ ಆಫ್ ಆಗಿದೆ ಅಥವಾ ಕವರೇಜ್ ಕ್ಷೇತ್ರದಿಂದ ಹೊರಗಿದೆ. ಟ್ರಿಂಗ್ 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 ಟ್ರಿಂಗ್. ಮಗ ಕಾಸು ಬತ್ತಾ? ನೇವ್ವ ಅವನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡವ್ರೆ ಕಣ್ಯವ. ಏನ್ ಹೇಳ್ತಾ ಇದ್ದೀನಿ ಮಗ ನೀನು? ಏ ಇನ್ನೊಂದ್ಸಲ ಮಾಡಿ ನೋಡು. ಅದೇ ಚೀಟಿಲಿ ಬರ್ಕೊಟ್ಟಿವ್ನಲ್ಲ, ನೀನೇ ಮಾಡಿ ನೋಡಿ ಇನ್ನೊಂದ್ಸಲಿ. ಅಯ್ಯೋ ದೇವ್ರೇ, ಅಲ್ಲ ಐವತ್ತು ಸಾವಿರ ಸಾಲ ಮಾಡ್ಕೊಟ್ಟಿವಿ, ತಲೆ ಮೇಲೆ ಚಪ್ಪಲಿ ಕಲ್ಲು ಎಳ್ದ್ಬಿಟ್ನಲ್ಲ ದೊಡ್ಡ ನನ್ನ ಹಾಕಡ. ಏನ್ ದೊಡ್ಡ ಗಿಡ ರೋಗ ಬಂದಿದ್ದದ ಅವನಿಗೆ? ಅವ್ನು ಹೇಗೆ ಬೆಂಕಿ ಹಾಕ ಸ್ವಿಚ್ ಆಫ್ ಮಾಡ್ಕೊ ಕೂತವ್ರೆ. ತಡಿ ಇನ್ನೊಂದ್ಸಲ ಫೋನ್ ಮಾಡ್ತೀನಿ. ನೀವು ಕರೆ ಮಾಡಿದ ಸಂಖ್ಯೆ ಸದ್ಯಕ್ಕೆ ಸ್ವಿಚ್ ಆಫ್ ಆಗಿದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.